ಅಯ್ಯಪ್ಪ, ಸಾಕಾಗೋಯ್ತು. ಯಾಕಾದ್ರೂ ಮದುವೆ ಅದನ್ನ ಅನ್ನಿಸ್ಬಿಟ್ಟಿದ್ಯಪ್ಪ.
ಯಾಕೆ, ಏನಾಯಿತು?
ಅಯ್ಯಪ್ಪ, ಎಷ್ಟಾಯ್ತು ನೋಡಿ ಗಂಟೆ? 12 ಗಂಟೆ ಆಯಿತು. ದೇವುಗಳು ಮಲ್ಗೋ ಟೈಮಲ್ಲಿ ನಾನು ಬಂದು ಮಲ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಮತ್ತೆ 5 ಗಂಟೆ ಒಳಗೆ ಎದ್ದು ಬಿಡಬೇಕು. ಸಾಕಾಗೋಗುತ್ತಪ್ಪ.
ಏನು ನೀನು ಒಬ್ಬಳೇ ಮಾಡ್ತಾ ಇದೀಯಾ? ಮದುವೆ ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಇದು ಕಾಮನ್, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ.
ಎಂತ ಅಡ್ಜಸ್ಟ್ ಮಾಡ್ಕೊಳ್ಳೋದ್ರಿ? ಇನ್ನಂತೂ ನಿಮ್ಮ ಫ್ರೆಂಡನ್ನಂತೂ ನಮ್ಮ ಮನೆಗೆ ಕರ್ಕೊಂಬರ್ಬೇಡಿ ನೋಡಿ, ನನಗಂತೂ ಆಗಲ್ಲ ಅಡುಗೆ ಮಾಡೋಕ್ಕೆ.
ಅವ್ರೇನು ಯಾವಾಗಲೂ ಬರ್ತಾರನೆ, ಅದು ಯಾಕೆ ಹಂಗೆ ಆಡ್ತೀಯ? ಒಂದೊಂದು ದಿನ ಬಂದ ಖುಷಿಯಿಂದ ಅಡುಗೆ ಮಾಡಿ ಹಾಕ್ಬೇಕಪ್ಪ. ನಾವು ಹೋಗಲ್ವ ಅವ್ರ ಮನೆಗೆ? ಅವ್ರ ಮನೇಲಿರೋರು ಹೀಗೆ ಮಾಡ್ತಾರಾ? ನಿನಗೇನಂತ ತೊಂದರೆ ಕೊಟ್ರು ಇವಾಗ? ಮಾಡಾಕಿದ್ನ ತಿಂತಾರೆ ತಾನೆ, ನಿನಗೇನಾದರೂ ಮತ್ತೆ ಎಕ್ಸ್ಟ್ರಾ ಮಾಡು ಅಂತಾರ?
ಅಬ್ಬಬ್ಬಬ್ಬ, ಹಿಂಗೆ ಹೇಳ್ತೀರಿ ನೋಡ್ರಿ. ಆ ಮೊನ್ನೆ ಬಂದಿದ್ದಾನವನು, ಅವನಿಗೇನಂತೆ ಕೊತ್ತಂಬರಿ ಸೊಪ್ಪು ಹಾಕ್ಬಾರ್ದಂತೆ. ಎಷ್ಟು ನೈಸಾಗಿ ಹೇಳ್ತಾನ್ರಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಡಿ ಆಯಿತಾ ಅಂತ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಏನಾಗುತ್ತೆ?
ತಾಯಿ ಪುಣ್ಯದ್ಗಿತ್ತಿ, ಕೊತ್ತಂಬರಿ ಸೊಪ್ಪು ಯಾವ್ದಕ್ಕೆ ಹಾಕಿದ್ದೆ ನೀನು?
ಯಾವುದಕ್ಕೆ ಹಾಕಿದ್ದೆ? ಅಡುಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ ಎಲ್ಲರ ಮನೇಲೂ. ನಮ್ಮ ಮನೇಲೂ ನಮ್ಮಮ್ಮ ತಂದಿಟ್ಕೊಳ್ತಾ ಇದ್ರು.
ಕೊತ್ತಂಬರಿ ಸೊಪ್ಪು ಅಡುಗೆಗೆ ಹಾಕ್ತಾರೆ ನಿಜ, ಯಾರು ಪಾಯಸಕ್ಕೆ ಹಾಕಲ್ಲವ್ವ. ಪಾಯಸಕ್ಕೆಲ್ಲ ಕೊತ್ತಂಬರಿ ಸೊಪ್ಪು ಹಾಕಿ ಪಾಯಸ ಮಾಡಲ್ಲ ಯಾರು.
ಅದು ಬಿಡ್ರಿ, ಮತ್ತೊಬ್ಬ ಏನಂತೆ ಒಂದು, ಅದಕ್ಕೆ ಬೀನ್ಸ್ ಎಲ್ಲ ಇನ್ನು ಅಡುಗೆಗೆ ಹಾಕಬೇಡಿ ಆಯಿತಾ, ಸಾರಿಗೆ ಬೀನ್ಸ್ ಹಾಕಬೇಡಿ ಆಯಿತಾ. ಮಾಡೋಕ್ಕಿಂತ ತಿನ್ನಕ್ಕೆ ಅಂದರೆ ಅವನಿಗೆ ಬೀನ್ಸ್ ಹಾಕಿದ್ರೆ ಏನಾಗುತ್ತೆ?
ಚಿಕನ್ ಸಾರಿಗೆ ಯಾರಾದರೂ ಬೀನ್ಸ್ ಹಾಕ್ತಾರೆ ನೀ ಪುಣ್ಯದ್ಗಿತ್ತಿ, ಅದು ಏನಂತ ಮಾತಾಡ್ತೀಯ?
ಅದೆಲ್ಲ ನನಗೆ ಗೊತ್ತಿಲ್ಲ ರೀ. ಇನ್ನಂತೂ ಅಡುಗೆಗೊಂದು ಮಾಡೋಕ್ಕೆ ನನಗೆ ಆಗಲ್ಲ. ನೀವು ನಿಮ್ಮ ಫ್ರೆಂಡನ್ನು ಕರ್ಕೊಂಡು ಬರಲೂಬೇಡಿ, ನನಗೆ ಆಗೋದೇ ಇಲ್ಲಪ್ಪ.
ನಿನಗೆ ನಿನ್ನ ತಪ್ಪು ಗೊತ್ತಾಗಲ್ಲ ನೋಡಿ, ಯಾವ್ದ್ಯಾವ್ದಕ್ಕೆ ಏನೇನೋ ಹಾಕಿ ಮಾಡ್ತೀಯ, ಮತ್ತು ಅವ್ರಿಗೆ ಬೈತೀಯ ಇವ್ರಿಗೆ ಬೈತೀಯ. ಅಡುಗೆ ಮಾಡೋಕೆ ಕಲ್ತ್ಕೊಳಕ್ಕಾಗಿಲ್ವಾ?
ಕಲ್ತ್ಕೊಳ್ತೀನಿ ರೀ, ಟೈಮ್ ಕೊಡಿ. ಎಲ್ಲ ಒಂದೇ ಥರ ಸಲಕ್ಕಾಗತ್ತಾ? ಸ್ವಲ್ಪ ಟೈಮ್ ಕೊಡಿ, ನಾನು ಕಲ್ತ್ಕೊಳ್ತೀನಿ ಅಡುಗೆ ಮಾಡೋದಕ್ಕೆ. ನಮ್ಮ ಮನೇಲಿ ನಾನು ಮಾಡ್ಕೊಂಡು ಬಂದಿದ್ದೀನ?
ನಿನ್ನ ಮದುವೆ ಆಗಿ ಒಂದು ವರ್ಷ ಆಗಿದ್ರೆ ನಾನು ಹೇಳ್ತಿದ್ದೆ ಕಲ್ತ್ಕೊಳ್ತಾಳೆ ಇನ್ನು ಅಂತ ಹೇಳ್ಬಿಟ್ಟು. 6 ವರ್ಷ ಆಯ್ತಲ್ಲೇ ಪುಣ್ಯದ್ಗಿತ್ತಿ ನಿನ್ನ ಮದುವೆ ಆಗಿ.
ಆಹಾ ಹಾ, ಏನೇ ಹೇಳಿ ನಂದೇ ತಪ್ಪು. ಆಯ್ತಪ್ಪ, ನಿಮ್ಮ ಫ್ರೆಂಡ್ಸನ್ನು ಕರ್ಕೊಂಬರ್ತೀರಾ? ಕರ್ಕೊಂಬನ್ನಿ, ನಾಳೆನೂ ಅಡುಗೆ ಮಾಡ್ತೀನಿ ಆಯಿತಾ? ನಿಮಗೇನು ನನಗೆ ಬೈಬೇಕು ಅಷ್ಟೇ ತಾನೇ, ಬೈತಾ ಇರಿ.
ನಾಳೆ ಇಲ್ಲಿಂದ ನಾವು ಅವ್ರು ಇನ್ನು ಜೀವಮಾನದಲ್ಲಿ ಬರಲ್ಲ. ನೀನು ಮಾಡಿರೋ ಅಡುಗೆ ತಿಂದು ಇನ್ಯಾವತ್ತೂ ಬರಲ್ಲ ಅವರು. ನೀ ಮಲ್ಕೊ ನೆಮ್ಮದಿಯಿಂದ.
ಆಹಾ ಹಾ, ಹೇಳ್ಬಿಟ್ರು ಬರಲ್ವಂತೆ. ಬರ್ದೇ ಇದ್ರು ಅಷ್ಟೇ ಹೋಯ್ತು, ಉಳೀತು ಅಡುಗೆ ಮಾಡೋದು. ನನಗಾಗಲ್ಲಪ್ಪ. ಆಹಾ ಹಾ, ಹೇಳ್ಬಿಟ್ರು ಬರಲ್ವಂತೆ.
ಮಲ್ಗಿರೋದು ನೋಡು ಚಂದ.
ಬರ್ದೇ ಇದ್ರು ಅಷ್ಟೇ ಹೋಯ್ತು, ಉಳೀತು ಅಡುಗೆ ಮಾಡೋದು.
ಹೊಡೆದಾಕ್ದಂಗೆ ಬಿತ್ಕೊಂಡಿದ್ದಾಳೆ.
ನನಗಾಗಲ್ಲಪ್ಪ.
ಇವಳು ಅಡುಗೆ ತಿಂದು ನಾಳೆನೂ ಯಾರಾದರೂ ಬರ್ತಾರ? ಏನು ತಲೆ ಕಟ್ಟಿದೀಯ ಅಡುಗೆ ತಿನ್ನಕ್ಕೆ ಮತ್ತೆ ಬರೋಕ್ಕೆ?